ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನಿವತ್ತು ಬೆಣ್ಣೆ ಮಾಡೋದು ಹೇಗೆ, ಮನೆಯಲ್ಲೇ ಹೇಗೆ ಮಾಡೋದು ಅಂತೇಳಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇದು ತುಂಬ ಈಸಿ. ನಾವು ಡೈಲಿ ಏನು ಹಾಲು ತೊಗೊಂಬರ್ತೀವಿ, ಆ ಹಾಲಿಂದನೇ ನಾವು ಬೆಣ್ಣೆ ಮಾಡ್ಬೋದು. ಇವಾಗ ನೋಡಿ, ಈ ಹಾಲಿನಲ್ಲಿ ಕೆನೆ ಬರುತ್ತೆ, ಅದನ್ನು ಸುಮ್ಮನೆ ನಾವು ಎಸ್ದು ಬಿಡ್ತೀವಿ. ಅದ್ರ ಬದಲಿಗೆ ನಾವು ಅದನ್ನು ಎತ್ತಿಡ್ತಾ ಬಂದರೆ, ಅಂದರೆ ಒಂದು 15 days or 20 days or 1 month, 1 ಮಂತ್ವರೆಗೂ ನಾವು ಎತ್ತಿಡ್ತಾ ಇದ್ದರೆ, ಇದನ್ನು ಫ್ರಿಡ್ಜಲ್ಲಿ ಎತ್ತಿಡಬೇಕಿರತ್ತೆ. ಸೊ ನೋಡಿ, ಇವಾಗ ನಂದಿನಿ ಹಾಲಲ್ಲಂತೂ ಬೆಣ್ಣೆ ಚೆನ್ನಾಗಿ ಬರುತ್ತೆ, ಕೆನೆ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲ ಅಂದರೆ ಹಸುವಿನ ಹಾಲು ತೊಗೊಂಡ್ರು ಅದರಲ್ಲೂ ಕೆನೆ ಬರುತ್ತೆ. ಅದನ್ನು ಡೈಲಿ ಎಷ್ಟು ಬರುತ್ತೆ ಅದು, ಅದನ್ನು ಎಸೆಯೋದು ಬಿಟ್ಟು ಇದನ್ನು ನಾವು ಎತ್ತಿಟ್ಟು ಫ್ರಿಡ್ಜಲ್ಲಿ ಎತ್ತಿಡಿ. ಎತ್ತಿಟ್ಟು ಅದನ್ನು ಒಂದು 20 ಡೇಸ್ ಆಗಿದೆ ಅನಿಸುತ್ತೆ ನಾನು ತೊಗೊಂಡು. ಸೊ ಇವಾಗ ಟ್ರೈ ಮಾಡೋಣ ಯಾವ ಥರ ಬರುತ್ತೆ ಬೆಣ್ಣೆ ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ಅದು ಟ್ರೈ ಮಾಡೋವಾಗ ನಾನು ಆ್ಯಕ್ಚುಲಿ ನೀರು ಹಾಕಿಲ್ಲ. ಸೊ ನಾನು ಅದೇ ಥರ ಆಡಿಸ್ಬಿಟ್ಟಿದ್ದೀನಿ, ಏನೋ ಮಿಕ್ಸಿಯಲ್ಲಿ ಆಡಿಸಿರೋದು. ಆ್ಯಕ್ಚುಲಿ ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದಂಥೇಳಿ. ಸೊ ಟ್ರೈ ಮಾಡಿದೆ, ನೋಡಿದ್ರೆ ಅದು ಮೊಸರು ಥರ ಆಗಿಬಿಡ್ತು. ಮೀನ್ಸ್ ಅದು ಏನು ಎಪ್ಪೇನೂ ಬಿಡಲಿಲ್ಲ. ಸೊ ನೋಡಿ ಇವಾಗ ಹೆಂಗೆ ಮೊಸರು ಥರ ಆಗಿಬಿಟ್ಟಿದೆ. ಸೊ ಅದು ನಾನು ಏನು ಮಾಡಬೇಕಂತ ಗೊತ್ತಾಗದೆ ಆಮೇಲೆ ನನ್ನ ಫ್ರೆಂಡ್ ಹತ್ರ ಕೇಳಿದ್ದಕ್ಕೆ ನೀರು ಹಾಕ್ಬೇಕಂತ ಹೇಳಿದ್ದು. ಸೊ ನೀರು ಹಾಕ್ಬಿಟ್ಟು ಆಮೇಲೆ ಮತ್ತೆ ಆಡಿಸಿದ್ದು. ಸೊ ಒಂದು 2-3 ಟೈಮ್ಸ್, 2-3 ಟೈಮ್ಸ್ ಆ ಥರನೇ ಆಡಿಸಿದ್ರೆ ನಿಮಗೆ ನೋಡಿ ಬೆಣ್ಣೆ ಥರ ಫುಲ್ಲು ಏನೋ ಸಪ್ರೇಟ್ ಆಗ್ತಾ ಹೋಗುತ್ತೆ. ಮೇಲೆ ನೀರೇ ಒಂದು ಕಡೆ ಹೋಗುತ್ತೆ, ಮತ್ತು ಬೆಣ್ಣೆ ಥರ ಕೆನೆ ಒಂದು ಕಡೆ ಹೋಗುತ್ತೆ. ಸೊ ಅದು ನಮ್ಗೆ ಕ್ಲಿಯರಾಗಿ ಕಾಣಿಸುತ್ತೆ. ಇದು ನಂಗೆ ಜಾಸ್ತಿ ಆಗಿತ್ತು ಅಂತೇಳಿ ನಾನು ಅದನ್ನು ತೆಗೆದ್ಬಿಟ್ಟು ಮತ್ತೆ ಅದಕ್ಕೆ ನೀರು ಹಾಕ್ಕೊಳ್ತಿದ್ದೀನಿ. ನೀರು ಹಾಕ್ಕೊಂಡು ಮತ್ತೆ ಆಡಿಸ್ತಾ ಇದ್ದೀನಿ. ಸೊ ಮಿಕ್ಸಿಯಲ್ಲಿ ಆಡಿಸಿದಾಗ ನೋಡಿ ನಂಗೆ ಡಿಫ್ರೆನ್ಷಿಯೇಟ್ ಗೊತ್ತಾಗ್ತಿದೆ. ತುಂಬ ಖುಷಿ ಆಯಿತು ನೋಡಿದ ಕೂಡಲೇ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ನೋಡಿ ಇವಾಗ ಕೆನೆ ಸಪ್ರೇಟ್ ಇದೆ ನೋಡಿ, ಸಪ್ರೇಟ್ ಬಂದುಬಿಟ್ಟಿದೆ. ನೀರು ಸಪ್ರೇಟ್ ಆಗುತ್ತೆ, ಅದು ಮಜ್ಜಿಗೆ ಅಂತ ಹೇಳ್ತಾರೆ ಆ್ಯಕ್ಚುಲಿ. ಇದನ್ನು ಏನು ಮಾಡಿದೆ, ಇದು ಕಾಫಿದು ಸೋಸೋದಿರುತ್ತಲ್ವ, ಸೊ ಅದರಲ್ಲಿ ನೀವು ನೀಟಾಗಿ ಸೋಸ್ಕೊಳ್ಳಿ. ಮೀನ್ಸ್ ಸಪ್ರೇಟ್ ಮಾಡಬೇಕಿದೆ. ಈ ಥರ ಸಪ್ರೇಟ್ ಮಾಡಿದಾಗ ಸ್ವಲ್ಪ ದೊಡ್ಡ ತೊಗೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ನಿಮಗೆ ಈಸಿ ಆಗುತ್ತೆ. ನೋಡಿ ಇವಾಗ ಕಾಣಿಸ್ತಿದೆಯಾ ನಿಮಗೆ ಕೆನೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೆಣ್ಣೆ ಸಪ್ರೇಟ್ ಆಗಿದೆ, ಮಜ್ಜಿಗೆ ಸಪ್ರೇಟು ಮತ್ತು ಬೆಣ್ಣೆ ಸಪ್ರೇಟ್ ಆಗಿದೆ. ತುಂಬ ಈಸಿ ಮೆಥಡು, ನೀವು ಮನೆಯಲ್ಲೇ ಮಾಡ್ಬೋದು. ಸೊ ಸುಮ್ಮನೆ ಹೊರಗಡೆ ತುಪ್ಪ ಎಷ್ಟು ಕಾಸ್ಟ್ಲಿ ಇರುತ್ತೆ, ಅಲ್ಲದೆ ಹೆಲ್ದಿ. ನಾವಿದು ಮಾಡ್ಕೊಳ್ಳೋದ್ರಿಂದ ನಮಗೆ ಗೊತ್ತಾಗ್ತಿರುತ್ತೆ ನಾವು ಎಷ್ಟು ನೀಟಾಗಿ ಮಾಡ್ತಿದ್ದೀವಿ. ಅದು ಎಲ್ಲಿಂದ ಹೊರಗಡೆಯಿಂದ ತರೋದು, ಯಾವ ಥರ ಹೆಂಗೆ ಮಾಡಿರ್ತಾರಂತ ಏನೂ ಗೊತ್ತಿರೋದಿಲ್ಲ. ಸೊ ಇದನ್ನು ನಾವು ಮಕ್ಕಳಿಗೆಲ್ಲ ಕೊಡೋದ್ರಿಂದ ನಾವೇ ತುಪ್ಪನೆಲ್ಲ ನಾವೇ ರೆಡಿ ಮಾಡ್ಕೊಂಡು ಕೊಡ್ಬೋದು. ಸೊ ಇದೇ ಥರ ನಾನೊಂದು 3-4 ಟೈಮ್ಸ್ ಮಿಕ್ಸಿಯಲ್ಲಿ ಹಾಕಿ ಹಾಕಿ ನಾನು ಅದನ್ನು ಸಪ್ರೇಟ್ ಮಾಡಿದ್ದೆ. ಸೊ ಇದು ನೋಡಿ ಬೆಣ್ಣೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಖಂಡಿತ ಒಂದು ಸಲನಾದರೂ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ, ಖುಷಿಯಾಗುತ್ತೆ. ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಮಾಡಿದ್ದು. ಸೊ ನೋಡಿ ಇಲ್ಲಿ ಬೆಣ್ಣೆ ಯಾವ ಥರ ಸಪ್ರೇಟ್ ಇದೆ, ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ.
ಆ ಥರ ಮಾಡಿಕೊಂಡ್ರೆ ಆ್ಯಕ್ಚುಲಿ ಒಂದು ಸೇರಷ್ಟು ಬರುತ್ತೆ. ಆ್ಯಕ್ಚುಲಿ ಇದು ಹೊರಗಡೆ ನೀವು ತೊಗೊಳ್ತೀರಾ ಅಂದರೆ ಒಂದು 200 ಸಮಥಿಂಗ್ ಅನಿಸುತ್ತೆ. ಸೊ ಬೆಣ್ಣೆ ತೊಗೊಂಡು ನೀವು ತುಪ್ಪ ಮಾಡ್ತೀರಾ ಅಂತೇಳಿದ್ರೆ, ಇದೆಲ್ಲ ನಮ್ಮ ಅಜ್ಜಿ ಕಾಲದಲ್ಲಿ, ನಮ್ಮಮ್ಮ ಕಾಲದಲ್ಲಿ ತುಂಬ ಚೆನ್ನಾಗಿ ಅವರೇ ಮಾಡಿ ಕೊಡ್ತಾಯಿದ್ರು. ಬಟ್ ಇವಾಗ ನಮಗೆ ಬೆಣ್ಣೆ ಸಿಕ್ಕೋದೇ ಕಷ್ಟ. ಸೊ ಬರೀ ತುಪ್ಪ ಹೊರಗಡೆ ಏನಿದೆ ಪರ್ಚೇಸ್ ಮಾಡ್ತೀವಿ, ಅದನ್ನು ಮಕ್ಳಿಗೆ ಹಂಗೇನೆ ಕೊಡ್ತಿರ್ತೀವಿ. ಅದು ಸ್ವಲ್ಪ ಅನ್ಹೆಲ್ದಿನೇ ಆ್ಯಕ್ಚುಲಿ. ನೋಡಿ ಇವಾಗ ಬೆಣ್ಣೆ ಯಾವ ಥರ ಆಗಿದೆ ಅಂತೇಳಿ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನಂಗೆ ಐಡಿಯಾನೇ ಇಲ್ಲ, ನಾನು ಟ್ರಯಲ್ ನೋಡಬೇಕಂತಲೇ ನಾನು ಟ್ರೈ ಮಾಡಿದ್ದಿದ್ದನ್ನು. ಸೊ ನೋಡಿ ಇವಾಗ ನಿಮಗೆ ನೀರು ಎಷ್ಟು ಹಾಕಿದ್ರೂ ಅದು ಮಿಕ್ಸ್ ಆಗಲ್ಲ. ಸೊ ಬೆಣ್ಣೆ ಸಪ್ರೇಟ್ ಆಗಿರುತ್ತೆ. ಸೊ ನಮ್ಗೆ ನೀವು ನೋಡ್ತಿರ್ಬೋದು ಒಂದು ಸೇರಷ್ಟಾಗಿದೆ. ಆ್ಯಕ್ಚುಲಿ 20 ಡೇಸ್ ಅಷ್ಟೇ ನಾನು ಇಟ್ಟಿದ್ದು ಫ್ರಿಡ್ಜ್ನಲ್ಲಿ. ಕೆನೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೇನು ಹಾಲಾಗಲಿ ಅಥವಾ ಮೊಸರಾಗಲಿ ಆ ಥರ ಏನೂ ಮಿಕ್ಸ್ ಮಾಡಿಲ್ಲ. ಒಬ್ಬೊಬ್ರು ಕೆಲವೊಬ್ಬರು ಮೊಸರಲ್ಲಿ ಮಾಡ್ತಾರೆ. ಸೊ ಮೊಸರಲ್ಲಿ ಯಾವ ಥರ ಮಾಡೋದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಕರ್ಡಲ್ಲಿ. ಸೊ ಇದು ನೋಡಿ ಬರೀ ಕೆನೆನಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೂ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಇವಾಗ ಅದು ನೀರಿನಲ್ಲೇ ಸಪ್ರೇಟ್ ಇದೆ. ಈ ಥರ ಒಂದೊಬ್ಬರು ಟ್ರೈ ಮಾಡಿ ನನಗೆ ಬೆಣ್ಣೆ ಮಾಡಿ ತುಪ್ಪ ಕೂಡ ಮಾಡಿದ್ದೀನಿ. ಅದರಲ್ಲಿ ತುಪ್ಪ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ಮೆಂತ್ಯ ಮುದ್ದೆ ಮಾಡಿ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಒಂದು ಸಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಯಾವ ಥರ ಇತ್ತು ಅಂತೇಳಿ. Thank you, thank you so much. Have a